ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ಇವತ್ತು ಹಾಗೆ ನಾನು ಫಂಕ್ಷನ್ ಎಲ್ಲ ಕಳೆದು, ಅಂದರೆ ಗೃಹ ಪ್ರವೇಶ, ಆಮೇಲೆ ಎಂಗೇಜ್ಮೆಂಟ್ ಇದೆಲ್ಲ ಕಳೆದು ಮನೆಗೆಲ್ಲ ಮುಟ್ಟಿದೆ. ನಾನು ಬರುವಾಗ ತೋರಿಸಿದೆ ಅಲ್ಲ, ನೀಲಿ ಕಲ್ಲು ಗುಳ್ಳೆ ಅದು ತಗೊಂಡಿದ್ದೇನೆ. ಅದೀಗ ಪದಾರ್ಥ ಆಗಬೇಕು, ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಅದರ ಮೊದಲಾಗಿ ನಾನು ಸಣ್ಣ ಒಂದು ಟಿಪ್ಸ್ ಹೇಳ್ತೇನೆ ನಿಮಗೆ. ಅಂದರೆ ನೋಡಿ, ಈ ಒಂದು ಸಾರಿ ಇವತ್ತು ನಾನು ವೇರ್ ಮಾಡಿದ ಸ್ಯಾರಿ, ಇದಕ್ಕೆ ನೋಡಿ ಒಂದು ಸಣ್ಣ ಒಂದು ಪೀಸ್ ಸೇರಿಸಿದ್ದೇನೆ ನೋಡಿ. ಇದು ಯಾಕೆ ಸೇರಿಸಿದೆ ಅಂದರೆ, ನಾ ಹೀಗೆ ನಾವು ಅಂದರೆ ನಾವು ಹೀಗೆ ಫಿಕ್ಸ್ ಮಾಡ್ತೇವಲ್ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ, ಅದಕ್ಕೋಸ್ಕರ ಹೀಗೆ ಹೀಗೆ ಆಗುವಾಗ ಅಂದರೆ ಇದಕ್ಕೊಂದು ಸಣ್ಣ ಒಂದು ಪೀಸ್ ಇಟ್ಟಿದ್ದೇನೆ ನಾನು. ಅಂದರೆ ನಮಗೆ ತುಂಬ, ನಾನು ದಪ್ಪ ಇರುವವರಿಗೆ ಈ ಒಂದು ಟಿಪ್ಸ್, ಅಂದರೆ ನಾವು ಪ್ಲೀಟ್ ಹಾಕುವಾಗ ತುಂಬ ಚಂದ ನೆರಿಗೆ ಸಿಗ್ತದೆ. ಅದಕ್ಕೋಸ್ಕರ ಈ ಒಂದು ಸಣ್ಣ ಪೀಸ್. ನಾನಂದರೆ ಐದೂವರೆ ಮೀಟ್ರ್ ಸಾರಿ ಬೇಕು ಅಂತ ಹೇಳಿ ಏನಿಲ್ಲ, ನಾನು ಎಷ್ಟೇ ಸಾರಿ ಅಂದರೆ ಅಳತೆ ಮಾಡೋದೇ ಇಲ್ಲ. ಅದಕ್ಕೆ ಅದಕ್ಕೆ ಅಳತೆ ಮಾಡುವ ಮೊದಲಿಗೆ ನಾನು ಈ ಒಂದು ಪೀಸ್ ನಾನು ಎಲ್ಲ ಸಾರಿಗೆ ಇಟ್ಟಿರ್ತೇನೆ. ಒಂದು ಎರಡನೇದಾಗಿ ಇದು ಅಂದರೆ ತುಂಬ ಯೂಸ್ ಆಗೋದಂದರೆ, ಸಾರಿ ಕೆಲವುದು ತುಂಬ ತೆಳ್ಳಗಿರ್ತದೆ. ತೆಳ್ಳಗೆ ಸಾರಿ ಸಹ ನಾವು ಅಂಡರ್ ಸ್ಕರ್ಟ್ ಕಟ್ಟಿದಾಗ ಇಲ್ಲಿ ನಮಗೆ ಗ್ಯಾಪ್ ಕಾಣ್ತದೆ, ಆ ಗ್ಯಾಪಿಗೆ ಸಹ ಇದು ಒಳ್ಳೆಯದಾಗ್ತದೆ. ಇದಂದರೆ ಇದು ಕವರ್ ಆಗ್ತದೆ. ಅದಕ್ಕೋಸ್ಕರ ನಾನು ಎಲ್ಲ ಸಾರಿಗೆ ಈ ರೀತಿಯಾಗಿ ಒಂದು ಪೀಸ್ ಸೇರಿಸ್ತೇನೆ. ಇದು ನನ್ನ ಒಂದು ಸಣ್ಣ ಒಂದು ಟಿಪ್ಸ್. ಅಂದರೆ ಹೆಚ್ಚಿನವರಿಗೆ ಗೊತ್ತಿರ್ತದೆ, ಇದು ಗೊತ್ತಿಲ್ಲದೆ ಇರುವವರಿಗೆ ಈ ಒಂದು ವಿಡಿಯೋ. ಗುಳ್ಳೆ,
ನೀಲಿ ಕಲ್ಲು,
ನೀಲಿ ಕಲ್ಲು ಗುಳ್ಳೆ ಸಹ ಹೇಳ್ತಾರೆ.
ಗುಳ್ಳೆ ಸಹ ಹೇಳ್ತಾರೆ ನೀಲಿ ಅಂತ.
ಮತ್ತೆ ಮಂಗಳೂರು ಸೈಡ್, ಕರ್ನಾಟಕದಲ್ಲಿ ಅಂತ ಹೇಳುದಿಲ್ಲ ನಾನು, ಮಂಗಳೂರು ಸೈಡ್ ಪಚಿಲೆ ಅಲ್ಲಮ್ಮ, ಅದು ಹೇಳುದು ಸಹ ನಾನು ಕೇಳಿದ್ದೇನೆ. ಅದು ನನಗೆ ಎಂತ ಪಚಿಲೆ ಹೇಳುದ ಎಂತ ಹೇಳು ಅಂತ ಕರೆಕ್ಟ್ ನಂಗೆ ಗೊತ್ತಿಲ್ಲ, ಅದು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಈ ಕಡೆ ಎಲ್ಲ
ಹಾಗೆ ಹಾಗೆ ಈಗ ಇದು ಇದು ಕೆಲವರಿಗುಂಟಲ್ಲ ಹೇಗೆ ಕ್ಲೀನ್ ಮಾಡುದು ಅಂತ ಗೊತ್ತಿಲ್ಲ. ಇದು ನೋಡಿ ಅಮ್ಮ ಕ್ಲೀನ್ ಮಾಡ್ತಾರೆ, ಇದು ಉಲ್ಟಾ ಅಲ್ಲಮ್ಮ, ಅಂದರೆ ಇದು ಅಮ್ಮ ತೋರ್ಸಮ್ಮ, ಸರಿ ತೋರಿಸಿ ಇನ್ನೊಂದಿದ್ದದು. ಆ ಇದುಂಟಲ್ಲ, ಹಾಗೆ ತೆಗಿಲಿಕ್ಕಿಲ್ಲ, ಮೇಲಕ್ಕೆ ತೆಗಿಲಿಕ್ಕಿಲ್ಲ. ಇದು ಆ ಹೀಗೆ ಆ ಆ ರೀತಿ ತೆಗಿಬೇಕು. ಆ ರೀತಿ ತೆಗೆಯುವಾಗ ಸಣ್ಣ ಒಂದು ನೋಡ ತೋರಿಸು ವೈಟ್ನಾಗೆ. ಮತ್ತೆ ಇದು ಬೇಕಾದ್ರೆ ಚೂರಿಯಲ್ಲಿ ಸಹ ಹೆರಿಸ್ಬೋದು, ನಾ ಚೂರಿಯಲ್ಲಿ ಹೆರಿಸುವುದಿಲ್ಲ, ಯಾಕಂದ್ರೆ ನಾವಿದು ಬೇಯಿಸಿ ಇದರೊಳಗಿನ ಮಾಂಸವನ್ನು ತೆಗೆಯುವುದು ಹೀಗೆ. ಆ ಆ ಒಂದು ವೈಟ್, ಸಣ್ಣ ಒಂದು ವೈಟ್ ಬರ್ತದೆ ಒಳಗಿನಿಂದ, ಹಾಗೆ ಹಾಗೆ ತೆಗೆಯುವುದು. ನಾವು ಬೇಯಿಸಿ ತೆಗೆಯುವುದರಿಂದ ಕೆಲವರು ಚಿಪ್ಪಿಯೋಡೆ ಹಾಕಿ ಮಾಡ್ತಾರೆ. ಚಿಪ್ಪಿಯೋಡೆ ಮಾಡುವಾಗ ಈ ಒಂದು ಇದನ್ನು ತೆಗಿಬೇಕು. ಇದೊಂದು ಒಂದು ವೇಸ್ಟ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇದು ಹೇಗೆ ಆಗುದಂದ್ರೆ, ಅಂದ್ರೆ ದೊಡ್ಡ ಒಂದು ಅಂದ್ರೆ ಸಮುದ್ರದಲ್ಲಿ ಬಂಡೆ ಕಲ್ಲು ಇರ್ತದೆ ನೋಡಿ, ಆ ಬಂಡೆ ಕಲ್ಲಿಗೆ ಆಗುವಂಥದ್ದು ಇದು. ಇದಂದ್ರೆ ಅಂಟಿ, ಅಂದ್ರೆ ಅದ್ರೊಂದು ಸಣ್ಣ ಒಂದು ಬಂಡೆ ಕಲ್ಲಿಗೆ ಸಾಧಾರಣ ಹೂವು ಆಗ್ತದೆ, ಆ ರೀತಿಯಲ್ಲೇ ಒಂದು ಆಗುವಂತ ಒಂದು ಒಂದು ಇದೊಂದು ಐಟಮ್ ಅಂತ ಹೇಳ್ಬೋದು.
ಅಂಟಿರುದು.
ಇದೊಂದು ಜೀವಿಯ ಜೀವಿ ಅಂತ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲಮ್ಮ.
ಅಂದರೆ ಈಗ ಮೀನು, ಏಡಿ, ಆಮೇಲೆ ಸಿಗಡಿ ಇದೆಲ್ಲ ಓಡಾಡ್ತದೆ ಸಮುದ್ರದಲ್ಲಿ ನೀರಲ್ಲಿ. ಇದೀಗ ಓಡಾಡುವಂಥ ಒಂದು ಐಟಮ್ ಅಲ್ಲ ಇದು. ಇದು ಕಲ್ಲಿನ ಅಂಶ ತಿಂದು ಬೆಳೆಯುವಂಥದ್ದು.
ಇದು ಕಲ್ಲಿನ ಅಂಶ ತಿನ್ನುವಂಥದ್ದು.
ಅಂದರೆ ಇದು ಸರಿಯಾಗಿ ನನಗೆ ಗೊತ್ತುಂಟು ಈ ವಿಷಯ. ಅಂದರೆ ನಾವು ನಾವು ಸಣ್ಣ ಇರುವಾಗ ಅಲ್ಲಿ ಬೇಕಲದಲ್ಲಿ, ಅಲ್ಲಿ ಸಮುದ್ರದಲ್ಲಿ ಬಂಡೆ ಕಲ್ಲಿಗೆ ನಾವು ತೆಗಿಲಿಕ್ಕೆ ಹೋಗ್ತಿದ್ವು ಅಪ್ಪನೊಟ್ಟಿಗೆ. ಅಂದರೆ ಇದಕ್ಕೆ ಕತ್ತಿ ಬೇಕು ತೆಗೆಯುವಾಗ. ನಾವು ಕತ್ತಿ ತಕೊಂಡು ಹೋಗಿ ಆ ಕತ್ತಿಯಲ್ಲಿ ಒಂಥರ ಈ ರೀತಿ ಸೈಡ್ ಹಾಗೆ ಅದು ಹೀಗೆ ಎಳೆದು ತೆಗೆಯುವಂಥದ್ದೊಂದು ಇದು ಐಟಮ್ ಇದೊಂದು.
ನೀಲಿ ಒಳ್ಳೆ
ಅಂದರೆ ಇದಕ್ಕೆ ಎಂತ, ಇದಕ್ಕೆ ಜೀವಿ ಅಂತ ಹೇಳುದಾ, ಇದು ವೆಜ್ಜಾ ನಾನ್ ವೆಜ್ಜಾ ಎಂತಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಬಂಡೆ ಕಲ್ಲಿಗೆ ಹೂವು ಆಗ್ತದೆ, ಆ ಹೂವಿನ ಒಂದು ಐಟಮ್ ಅಂತ ಹೇ ಆ ಥರನೇ ಇದು ಸಣ್ಣ ಒಂದು ಹೂವು ಆಗಿಯೇ ಇದೊಂದು.
ಅಂಟಿರುವಂಥದ್ದು.
ಮತ್ತೆ ಅದೊಂದು ನೋಡಿ, ಇದರಲ್ಲಿ ಚಿಕ್ಕ ಚಿಕ್ಕದೆಲ್ಲ ಉಂಟು ಇದರಲ್ಲಿ.
ಕಸ ನೋಡಿ ಅಂತ ಅಲ್ಲ,
ಇದರಲ್ಲಿ ಚಿಕ್ಕ ಚಿಕ್ಕದು ಹೀಗೆ ಇದು ದೊಡ್ಡದಾಗೋದು. ಈ ರೀತಿ ಸಣ್ಣ ಒಂದು ಜಟೆ ಹಾಗೆ ಬರ್ತದೆ. ಇದರಲ್ಲಿ ತುಂಬ ಸಣ್ಣ ಜಟೆ ಆಗಿ ಬಂದು ದೊಡ್ಡದಾಗೋದು ಇದು. ಅದು ಆವಾಗ ಇದು ಎಂತ, ಇದು ನಾನ್ ವೆಜ್ಜಾ ವೆಜ್ಜಾ ಅಂತ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ನಿಮಗೆ ಏನಾದರೂ ಒಂದು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದರೆ ನನ್ನ ಪ್ರಕಾರ ಇದೊಂದು ನಾನ್ ವೆಜ್ ಅಲ್ಲ. ಮತ್ತು ನನಗೆ ಇದ್ರದ್ದು ಕರೆಕ್ಟಾಗಿ ಅಂತ ನನಗೆ ಗೊತ್ತಿಲ್ಲ ಹೇಳಿ. ಇದು ಈ ಈ ನಾನ್ ವೆಜ್ ಅಂತ ಹೇಳಲಿಕ್ಕೆ ಇದು ಓಡಾಡುವಂಥ ಒಂದು ಜೀವಿ ಅಲ್ಲ ಇದು.
ನಾನ್ ವೆಜ್ ಅಂತ ಹೇಳುವ.
ಅಂದರೆ ಇದು ಹೀಗೆ ತೆಗಿಲಿಕ್ಕೆ ಕೆಲವುದು ತುಂಬ ಗಟ್ಟಿ ಇರ್ತದೆ, ಅದು ನಾವು ಬೇಯಿಸಿದ್ರೆ ಇದು ಗಟ್ಟಿ ಉಂಟು ಅಲ್ಲ, ಇದು ಗಟ್ಟಿ ಉಂಟು.
ಬೇಯಿಸುವಾಗ ಮಾಂಸ ಒಟ್ಟಿಗೆ ಬರ್ತದೆ.
ಬೇಯಿಸುವಾಗ ಇದು ಮಾಂಸದೊಟ್ಟಿಗೆ ಇದು ಮತ್ತೆ ಬರ್ತದೆ. ಮತ್ತು ನಾವು ಬೇಕಿದ್ರೆ ಇದು ಚಂದ ಚಂದ ಚೂರಿಯಲ್ಲಿ ಇದು ತೆಗೆದು ಕ್ಲೀನ್ ಮಾಡಿ ಇದು ಹೀಗೆ ಹಾಕ್ಬೋದು.
ಅದಕ್ಕೆ ಫಸ್ಟಿಗೆ ತೆಗೆದು ಕ್ಲೀನ್ ಮಾಡಿ
ಆಮೇಲೆ ಇದು ಹೀಗೆ ಹೇಳಿದಕ್ಕೆ ಸಣ್ಣ ಸಣ್ಣ ಕಲ್ಲು, ಇದು ಬೇರು ಥರ ಇರ್ತದೆ.
ಬೇರೆ ಥರ ಇರ್ತದೆ. ಕಲ್ಲಿಗಂಟಿ
ಇದು ಇದು ಅದರದ್ದು ಇದು ಬೇರಿದು. ಇದಕ್ಕೆ ಇದು ಕಲ್ಲಿಗೆ ಅಂಟಿರ್ತದೆ ಇದು. ಅದನ್ನು ನಾವು ಕತ್ತಿಯಲ್ಲಿ ಇದು ಹೀಗೆ ಈ ಬೇರನ್ನು ಕತ್ತಿಯಲ್ಲಿ ಕೊಯ್ದು ನಾವು ಇದು ತೆಗೆಯುವುದು.
ಕೊಯ್ಯುವುದು, ಎಳೆಯುವುದು ಸಹ ಹೇಗೆ ಸಹ ಮಾಡುವುದು.
ಹಾಗೆ ಇದು ಇದು ಆದರೂ ಹೆಚ್ಚು ತುಂಬ ಇರೋದು ನಾವು ಕತ್ತಿಯೇ ಬೇಕು, ಕೈಯಲ್ಲಿ ಹೆಚ್ಚಾಗೋದಿಲ್ಲ. ಇದಾಗೆ ವೆ ನಾನ್ ವೆಜ್ಜಾ ವೆಜ್ಜಾ ಅಂತ ನನಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ಹೀಗೆ ಹೀಗೆ ತೆಗೆಯುವುದು ಇದು ಇಷ್ಟೇ.
ಎಳೆದು ಸಹ ಬರ್ತದೆ.
ಮತ್ತು ಇದರಲ್ಲಿ ಫ್ರೈ ಮಾಡ್ತಾರೆ, ಪದಾರ್ಥ ಮಾಡ್ತಾರೆ, ಸುಕ್ಕ ಮಾಡ್ತಾರೆ, ಗಸಿ ಮಾಡ್ತಾರೆ, ಎಲ್ಲ ಸಹ ಮಾಡ್ತಾರೆ. ನಾವಿದರಲ್ಲಿ ಈಗ ಸುಕ್ಕ ರೊಟ್ಟಿ ಮಾಡ್ತಾರೆ.
ರೊಟ್ಟಿ ಮಾಡ್ತಾರೆ.
ನಾವೀಗ ಇದು ಸುಕ್ಕ ಮಾಡೋದು. ಇದು ಇದು ಕೆ ಜಿಗೆ ಈಗ ಮುನ್ನೂರು ರೂಪಾಯಿ. ನಾವು ಮೊದಲು ಅಪ್ಪ ಗೋಣಿ ಗೋಣಿ ತರ್ತಿದ್ರು, ಅದು ಇನ್ನೊಂದು ವಿಷಯ. ಅಂದರೆ ಆಗಿನ ಒಂದು ಕಾಲ ಅಂತ ಹೇಳಿದರೆ ಅದು ನಮಗಿನ್ನು ಈ ಜನ್ಮದಲ್ಲಿ ಸಿಕ್ಕಲಿಕ್ಕಿಲ್ಲ. ಅದು ಅದು ತಿಂದದ್ದು ನಮ್ಮ ಭಾಗ್ಯ ಅಂತಲೇ ಹೇಳ್ಬೋದು. ಹಾಗೆ ಅಂಶ ಎಲ್ಲ ಉಂಟು ಇದಕ್ಕೆ.
ಇದು ಕಲ್ಲಿನ ಅಂಶ ತಿಂದು ದೊಡ್ಡದಾಗುವಂಥದ್ದು, ಬೇರೆ ಆಹಾರ ಇಲ್ಲ ಇದಕ್ಕೆ.
ಹಾಂ, ಇದಕ್ಕೆ ಫುಡ್ ಅಂದರೆ ಇದಕ್ಕೆ ಕಲ್ಲಿನ ಕಲ್ಲಿಂದೆ ಕಲ್ಲಿದೆ ಅಂಶ ತಿಂದೇ ಇದು ದೊಡ್ಡದಾಗೋದು.
ಕಲ್ಲಿನ ಅಂಶ ತಿನ್ನೋದು,
ಇದು ನೀರಲ್ಲೇ ಇರೋದು, ಇದು ಮೇಲೆಲ್ಲ ಇರ್ಲಿಕ್ಕಿಲ್ಲ, ಇದು ಹೊಯ್ಗೆಲೆಲ್ಲ ಇರೋದಿಲ್ಲ, ಕೈ ಕಲ್ಲಿಗೆ ಕಲ್ಲಿಗೆ ಅಂಟಿರುವುದು ಇದು.
ಕಲ್ಲಿಗಂಟು ಕಲ್ಲಿಗಂಟುತ್ತಾ ಇರೋದು. ಕಲ್ಲಿನ ಅಂಶ ತಿಂದು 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 ದೊಡ್ಡದಾಗುದು.
ಹಾಗೆ ಅದಕ್ಕೆ ನೀಲಿ ಕಲ್ಲು ಅಂತ ಹೇಳುದು. ಹೆಸರೇ ಕಲ್ಲು, ನೀಲಿ ಕಲ್ಲು ಅಂತ ಹೇಳುದು. ಅಂದರೆ ಇದು ಕಲರ್ ನೀಲಿ, ಆಮೇಲೆ ಕಲ್ಲು, ಅದಕ್ಕೆ ನೀಲಿ ಕಲ್ಲು ಅಂತ ಹೇಳುದು.
ಕಲರ್ ನೀಲಿ ಉಂಟು.
ಇದು ವೆಜ್ಜಾ ನಾನ್ ವೆಜ್ಜಾ ಅಂತ ನನಗೆ ಕರೆಕ್ಟ್ ಗೊತ್ತಿಲ್ಲ, ಗೊತ್ತಿದ್ದವರೊಂದು ಕಮೆಂಟ್ ಮಾಡಿ.
ನಾನ್ ವೆಜ್ಜಿಗೆ ಸಮ ಮಾಡುವುದು.
ಹಾಗೆ ಇದು ಉಂಟಲ್ಲ, ನಾನೀಗ ಈ ಪಾತ್ರದಲ್ಲಿ ಬೇಯಿಸ್ತಾ ಇದ್ದೇನೆ. ಅಂದರೆ ಎಂತ ಗೊತ್ತುಂಟ, ಇದು ಕುತ್ತ ಪಾತ್ರದಲ್ಲಿ ಬೇಯಿಸಬೇಕು, ಅಂದರೆ ಅಗಲ ಪಾತ್ರದಲ್ಲಿ ಬೇಯಿಸಬಾರ್ದು. ಅಂದರೆ ಇದೆಲ್ಲ ಓಪನ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಕುತ್ತ ಪಾತ್ರ ಆಗುವಾಗ ಅದು ಕರೆಕ್ಟ್ ಆವಿ ಕರೆಕ್ಟ್ ಬರ್ತದೆ. ಹಾಗೀಗ ನಾನಿದು ಕುತ್ತ ಪಾತ್ರದಲ್ಲಿ ಬೇಯಿಸೋದು. ಇದಂದರೆ ನೀರೆಲ್ಲ ಹಾಕಲಿಕ್ಕಿಲ್ಲ ಬೇಯಿಸುವಾಗ, ಅಂದರೆ ಇದು ಓಪನ್ ಆಗುವಾಗ ಉಂಟಲ್ಲ ಅದರದ್ದೇ ನೀರು ಬಿಡುತ್ತದೆ, ಆಗ ಅದರಲ್ಲಿ ಹಾಗೇನೆ ಬೇಯಿಸೋದು ಇದು. ಮತ್ತು ಪದಾರ್ಥ ಮಾಡುವಾಗ ಉಪ್ಪು ಹಾಕುವಾಗ ಜಾಗ್ರತೆ ಮಾಡಬೇಕು. ಉಪ್ಪು ಹೆಚ್ಚೆಲ್ಲ ಹಾಕಲಿಕ್ಕಿಲ್ಲ, ಇದು ಸಮುದ್ರದ ಉಪ್ಪು ಇದರಲ್ಲಿ ಇರ್ತದೆ. ಅಂದರೆ ಇದು ಎಂತ ಗೊತ್ತುಂಟ, ಸಮುದ್ರದೇ ನೀಲಿ ಕಲ್ಲು ಇದು ಗುಳ್ಳೆ. ನಾವು ಗುಳ್ಳೆ ಸಹ ಹೇಳ್ತೇವೆ, ನೀಲಿ ಕಲ್ಲು ಸಹ ಹೇಳ್ತೇವೆ. ಅಂದರೆ ಸಮುದ್ರದ್ದು ಮತ್ತೀಗ ಬೆಳೆಸ್ತಾರೆ ಇದು. ಬೆಳೆಸೋದು ಗುಳ್ಳೆ ನಿಮಗೆ ಬೆಳೆಸೋದು ಮತ್ತು ಸಮುದ್ರದಾಗುವ ವ್ಯತ್ಯಾಸ ಗೊತ್ತಾಗೋದು ಹೇಗೆ ಹೇಳಿದ್ರೆ, ಸಮುದ್ರದಲ್ಲಾಗುವ ಗುಳ್ಳೆಗೆ ಈ ರೀತಿಯಾಗಿ ತುಂಬ ವೇಸ್ಟ್ಗಳು ಇರ್ತದೆ. ವೇಸ್ಟ್ ಅಂದರೆ ಕಲ್ಲಿದೆ ವೇಸ್ಟ್, ಇದು ವೇಸ್ಟ್ ಹೇಳುವಂಥ ಆ ಒಂದು ಗಲೀಜೆಲ್ಲ ಅಲ್ಲ ಇದು. ಮತ್ತು ಹಗ್ಗದಲ್ಲಿ ಬೆ ಬೆಳೆಸ್ತಾರೆ, ಅದು ಎಂಥದ್ದೋ ಪ್ರೊಸೀಜರ್ ಎಲ್ಲ ಉಂಟು, ನನಗೆ ಗೊತ್ತಿಲ್ಲ. ಅದು ಕ್ಲೀನ್ ಇರ್ತದೆ, ಅದು ಹೊಳೆಯಲ್ಲಿ ಹಾಗೇನೋ ಬೆಳೆಸೋದು, ಅದು ಅದು ನಂಗೆ ಕರೆಕ್ಟ್ ಗೊತ್ತಿಲ್ಲ. ಅದಕ್ಕೆ ಎಂತೆಲ್ಲ ಇದು ಹಾಕ್ತಾರೆ, ಕೆಮಿಕಲೆಲ್ಲ ಹಾಕಿ ಏನೆಲ್ಲ ಅದಕ್ಕೆ ಫುಡ್ಡೆಲ್ಲ ಹಾಕಿ ಹಾಗೆಲ್ಲ ಬೆಳೆಸೋದು. ಇದು ನಾನು ಹೇಳಿದೆಲ್ಲ ಕಲ್ಲಿನಿಂದಲೇ ಆ ಕಲ್ಲಿನ ಅಂಶ ತಿಂದು ಬೆಳೆಯುವಂಥ ಒಂದು ನೀಲಿ ಕಲ್ಲು ಇದು. ಹಾಗೆ ನಿಮ್ಗೆ ಅದು ಕಲ್ಲಿದು ಮತ್ತು ಇದು ವ್ಯತ್ಯಾಸ ಗೊತ್ತಾಗಬೇಕಿದ್ರೆ ಈ ರೀತಿಯಾಗಿ ಇರ್ತದೆ. ಇದು ಕಲ್ಲಿದೆ ಒರ್ಜಿನಲ್, ಮತ್ತು ಸಮುದ್ರದ ಗುಳ್ಳೆ. ಮತ್ತು ಇನ್ನೊಂದು ಒಳ್ಳೆ ಕ್ಲೀನಾಗಿರ್ತದೆ, ಒಳ್ಳೆ ನೀಲಿ ನೀಲಿಯಾಗಿ ಕ್ಲೀನಾಗಿರ್ತದೆ ಅದು. ಮತ್ತು ಬೆಳೆಸುವಂಥದ್ದು ಆಯಿತಾ, ನೋಡಿ ಅಂತೆ ಹೀಗಿರ್ತದೆ. ಇದಕ್ಕೆ ಸುಕ್ಕಕ್ಕೆ ಎಂತೆಲ್ಲ ಐಟಮ್ ಹಾಕ್ತಿದ್ದೇನೆ ಅಂದರೆ, ಮತ್ತು ಖಾರದ ಮೆಣಸು, ಕೊತ್ತಂಬರಿ ಹುಡಿ, ಅರಿಶಿಣದ ಹುಡಿ, ಜೀರಿಗೆ, ಹುಳಿ ಸ್ವಲ್ಪ, ಒಂದು ದೊಡ್ಡ ಒಂದು ನೆಲ್ಲಿಕಾಯಿ ಅಷ್ಟು ದೊಡ್ಡ ಒಂದು ಮತ್ತು ಹುಳಿ ಇಷ್ಟು ಹಾಕಿ ಸಣ್ಣ ಅರ್ದು, ಆಮೇಲೆ ತೆಂಗಿನಕಾಯಿ ಹಾಕಿ, ತೆಂಗಿನಕಾಯಿ ಮತ್ತು ಸ್ವಲ್ಪ ಒಂದು ಎರಡು ಎಸಳಷ್ಟು ಬೇವಿನ ಸೊಪ್ಪು ಹಾಕಿ ಜಸ್ಟ್ ಒಂದು ಎರಡು ಸಲ ತಿರುಗಿಸಿದರೆ ಆಯಿತು. ಬೇವಿನ ಸೊಪ್ಪು ತೆಂಗಿ ಇದು ಬೇವಿನ ಸೊಪ್ಪು ತೆಂಗಿನಕಾಯಿ ಹಾಕಿ ಎಲ್ಲ ನನ್ನ ಮಸಾಲೆ ಎಲ್ಲ ರೆಡಿಯಾಗಿದೆ ಈಗ. ಈ ನೀಲಿ ಕಲ್ಲು ಸಹ ಚಂದ ಬೆನ್ ಒಳ್ಳೆ ಬೆಂದಿದೆ ಈಗ, ನೋಡ್ಬೋದೊಮ್ಮೆ. ಒಳ್ಳೆ ಮಾಂಸ ಉಂಟು ಇದರಲ್ಲಿ, ದೊಡ್ಡದೊಮ್ಮೆ ತೋರಿಸ್ತೇನೆ. ಅಬ್ಬ, ಅದು ನಾನು ಒಂದು ಕೈಯಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ, ಹಾಗೆ ನಿಮಗೆ ಹೀಗೆ ಕಾಣ್ತಾ ಉಂಟು. ಈಗ ನಾನೇ ಸೆಲ್ಫ್ ವಿಡಿಯೋ ಮಾಡ್ತಾ ಇದ್ದೇನೆ.
ನೋಡಿ, ಇದರಲ್ಲಿ ನಾನು ಕೆಲವುದು ಬಾಕಿ ಆಗಿದೆಯಲ್ಲ, ಎಳಿಲಿಕ್ಕೆ ಸಿಕ್ಕಲಿಲ್ಲ. ಅದು ಹೀಗೆ, ಇದು ಹೀಗೆ ಓಪನ್ ಮಾಡುವಾಗ ಇಲ್ಲಿ ಸಿಗ್ತದೆ, ಅದು ತೆಗೆದ್ರೆ ಆಯಿತು, ಕ್ಲೀನ್ ಆಯಿತು. ಹಾಗೆ ಈಗ ಇದೆಲ್ಲ ಕ್ಲೀನ್ ಆಯಿತು ನೋಡಿ, ಕ್ಲೀನಾಗಿ ಇಷ್ಟು ಸಿಕ್ಕಿದೆ ಇದರದ್ದು ಮಾಂಸ. ಇದು ತೊಳೆಯುವುದು ಹೇಗಂದರೆ, ಇದೀಗ ನಾನು ಬೇಯಿಸಿಟ್ಟ ನೀರುಂಟಲ್ಲ, ಅಂದರೆ ಈ ನೀರಲ್ಲಿ, ಅದು ನೀರು ಹಾಕಲಿಲ್ಲ ಬೇಯಿಸುವಾಗ, ಈ ನೀರನ್ನು ಮೇಲಿಂದ, ಅಂದರೆ ಅದು ಕೆಳಗಡೆ ಅಡಿಯಲ್ಲಿ ಇದರ ಹೊಯ್ಗೆ ಎಲ್ಲ ಇರ್ಬೋದು, ಸಮುದ್ರ ಹೊಯ್ಗೆ ಎಲ್ಲ, ಮೇಲಿದ್ದು ನೀರು ಹೀಗೆ ಹಾಕಿ, ಅಂದರೆ ನಾವು ಮತ್ತೊಂದು ತಣ್ಣೀರಲ್ಲಿ ತೊಳಿಲಿಕ್ಕಿಲ್ಲ, ಇದೇ ನೀರಲ್ಲಿ, ಅಂದರೆ ಲಾಸ್ಟ್ ನೀರು ಹಾಕಬೇಡಿ, ಇದೇ ನೀರಲ್ಲಿ ಇದೊಂದು ಚಂದ ತೊಳೆದ್ರೆ ಆಯಿತು. ಇದೀಗ ತೊಳೆದು ಕ್ಲೀನ್ ಆಯ್ತು. ಈಗ ಇದೀಗ ನೋಡಿ ಅರವಣೆ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಇದೆಲ್ಲ ಹಾಕ್ತಾ ಇದ್ದೇನೆ. ಉಪ್ಪು ಹಾಕಲಿಲ್ಲ, ಅಂದರೆ ಇದೀಗ ಉಪ್ಪು ಉಂಟು ಇದರಲ್ಲಿ ಆಲ್ರೆಡಿ. ಇನ್ನು ಉಪ್ಪು ನೋಡಿ ಉಪ್ಪು ಹಾಕಿದರೆ ಆಯಿತು. ಇದೀಗ ಚಂದ ಒಂದು ಇದೀಗ ಒಂದು ಚಂದ ಒಂದು ಮಿಕ್ಸ್ ಮಾಡಿ, ಇನ್ನು ಒಳ್ಳೆ ಒಂದು ನೀರುಳ್ಳಿ ರೋಸ್ಟ್ ಮಾಡಿ, ಒಳ್ಳೆ ತೆಂಗಿನೆಣ್ಣೆ ಹಾಕಿ ನೀರುಳ್ಳಿ ರೋಸ್ಟ್ ಮಾಡಿ, ಇದೊಂದು ಅಂದರೆ ಒಳ್ಳೆ ಕುದಿ ಬಂದರೆ ಆಯಿತು. ಅಂದರೆ ಇದು ಆಲ್ರೆಡಿ ಈಗ ಮಾಂಸ ಎಲ್ಲ ಬೆಂದಿದೆ, ಇನ್ನು ಅರವಾಣೆ ಒಂದು ಕುದಿ ಬಂದರೆ ಆಯಿತು ಅಷ್ಟೇ. ಈ ಎಡೆಗೆ ಮಾತಾ ಹಾಗೆ ಈಗ ಎಣ್ಣೆ ಬಿಸಿಯಾಗಿದೆ, ಒಳ್ಳೆ ತೆಂಗಿನೆಣ್ಣೆ ಇದು. ಹಾಗೆ ನಮ್ದು ಈಗ ನೀರುಳ್ಳಿ ರೋಸ್ಟ್ ಎಲ್ಲ ರೆಡಿ ಆಗ್ತಾ ಬಂತು. ಈಗ ನಾನು ಇದಕ್ಕೆ ಇದು ಹಾಕ್ತಾ ಅರವಾಣೆ ಮಿಕ್ಸ್ ಮಾಡಿದ್ದು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಲಿಲ್ಲ, ಇನ್ನು ಉಪ್ಪು ನೋಡಿ ಸ್ವಲ್ಪ ಹುಡಿ ಉಪ್ಪು ಹಾಕುವ. ಈಗ ಇಷ್ಟು ಉಪ್ಪು ಹಾಕ್ತಾ ಇದ್ದೇನೆ, ಟೇಸ್ಟ್ ನೋಡಿದೆ, ಸ್ವಲ್ಪ ಉಪ್ಪಿನ ಕಡಿಮೆ ಉಂಟು. ಹಾಗೆ ಗುಳ್ಳೆ ಸುಕ್ಕ ಎಲ್ಲ ರೆಡಿ ಆಯಿತು. ನಾನು ಸ್ವಲ್ಪ ಇದಕ್ಕೆ ನೀರು ಸೇ ಕುದಿ ಬರುವಾಗ ನೀರು ಸೇರಿಸಿ ಕುದಿ ಬರಿಸಿದ್ದೇನೆ, ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ರಸ ರಸ ಬೇಕು, ಅದಕ್ಕೋಸ್ಕರ ಸ್ವಲ್ಪ, ಹೆಚ್ಚೇನಿಲ್ಲ.
ಹಾಗೆ ನಾನಿದೀಗ ತಿಂತಾ ಇದ್ದೇನೆ. ಹಾಗೆ ನಮ್ಮ ಸುಕ್ಕ ರೆಡಿಯಾಗಿದೆ. ಅದನ್ನು ಹೇಗೆ ಉಂಟು ಅಂತ ಒಂದು ಟೇಸ್ಟ್ ನೋಡುವ. ಇದು ಪುಂಡಿ ಅಂದರೆ ನಾವು ಈ ರೀತಿಯಾಗಿ ಪುಂಡಿ ಮಾಡೋದು. ಅಂದರೆ ನಾವು ಒಂದು ಉಂಡೆ ಉಂಡೆ ಥರ ಮಾಡೋದಿಲ್ಲ. ಉಂಡೆ ಅಂದರೆ ಯಾರಿಗೆ ಇಲ್ಲಿ ಇಷ್ಟ ಆಗೋದಿಲ್ಲ, ಹಾಗೆ ಈ ಥರ ನಾವು ಪುಂಡಿ ಮಾಡೋದು. ಸೂಪರ್ ಆಗಿದೆ, ಸೂಪರ್ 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 ಆಗಿದೆ.
ಇದುಂಟು.
ಒಂದು ನಿಮಿಷ, ಒಮ್ಮೆ ವಿಡಿಯೋ ಮಾಡ್ತೇನೆ.
ಇದುಂಟು ಎಂಬತ್ತೊಂಬತ್ತು ಉಂಟು.
ನೋಡ,
ಇದು ಎಂಬತ್ತೊಂಬತ್ತು ಸಾವಿರ ಉಂಟು.
ಎಂಬತ್ತೊಂಬತ್ತಾ? ಸೂಪರ್ ಆಗಿದೆ. ಬಾಯ್ ಬಾಯ್.